ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಶ್ರೀಕೃಷ್ಣನನ್ನು ನೋಡುವುದು ಶ್ರೇಷ್ಠ ಮತ್ತು ಶುಭದ ಸಂಕೇತವಾಗಿದೆ. ಹಿಂದೂ ಧಾರ್ಮಿಕ ದೃಷ್ಟಿಕೋನದಿಂದ ಇದನ್ನು ದೇವರ ಕೃಪೆಯಂತೆ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳ ಸಂಕೇತವಾಗಿ ಅಥವಾ ಆಧ್ಯಾತ್ಮಿಕ ಪ್ರಗತಿಯ ಸೂಚಕವಾಗಿ ಪರಿಗಣಿಸಲಾಗುತ್ತದೆ. ಕನಸಿನ ಅರ್ಥ ಆಶೀರ್ವಾದ ಮತ್ತು ದೈವಿಕ ಕೃಪೆ. ನೀವು ಶ್ರೀಕೃಷ್ಣನನ್ನು ಕನಸಿನಲ್ಲಿ ನೋಡಿದರೆ ಅದು ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇದೆ ಎಂಬ ಸೂಚನೆಯಾಗಿದೆ. ಆಧ್ಯಾತ್ಮಿಕ ಮಾರ್ಗದರ್ಶನ. ನೀವು ನಿಮ್ಮ ಜೀವನದಲ್ಲಿ ಯಾವುದಾದರೂ ಗೊಂದಲದಲ್ಲಿದ್ದರೆ ಇದು ದೇವರ ಮಾರ್ಗದರ್ಶನ ಪಡೆಯುವ ಸಂಕೇತವಾಗಬಹುದು. ಸಕಾರಾತ್ಮಕ ಬದಲಾವಣೆ. ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಆಗಲಿವೆ ಎಂಬ ಈ ಕನಸು ಸೂಚಿಸಬಹುದು. ಭಕ್ತಿ ಮತ್ತು ಸಮರ್ಪಣೆ. ನೀವು ದೇವರಲ್ಲಿ ತುಂಬಾ ಭಕ್ತಿಯನ್ನು ಹೊಂದಿದ್ದೀರಿ ಅಥವಾ ನಿಮ್ಮ ನಂಬಿಕೆ ಇನ್ನಷ್ಟು ಗಟ್ಟಿಯಾಗುತ್ತಿದೆ. ಸಮಸ್ಯೆಗಳ ನಿವಾರಣೆ. ಶ್ರೀಕೃಷ್ಣನ ಕನಸು ನಿಮ್ಮ ಸಮಸ್ಯೆಗಳು ಶೀಘ್ರದಲ್ಲೇ ಪರಿಹಾರವಾಗಲಿವೆ ಎಂಬ ಸಂದೇಶವಾಗಿರಬಹುದು. ಕನಸಿನಲ್ಲಿ ಶ್ರೀಕೃಷ್ಣನನ್ನು ನೋಡುವುದಕ್ಕೆ ಹಿಂದೂ ಧರ್ಮದಲ್ಲಿ ವಿಶಿಷ್ಟವಾದ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಅರ್ಥವಿದೆ. ಶ್ರೀಕೃಷ್ಣನನ್ನು ಕನಸಿನಲ್ಲಿ ಕಾಣುವುದು ಅತ್ಯಂತ ಶುಭಸೂಚಕವೆಂದು ಪರಿಗಣಿಸಲಾಗುತ್ತದೆ. ಇದು ಭಕ್ತರ ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತವಾಗಿರಬಹುದು. ಕನಸಿನ ಧಾರ್ಮಿಕ ಅರ್ಥ ದೈವಿಕ ಆಶೀರ್ವಾದ. ಕನಸಿನಲ್ಲಿ ಶ್ರೀಕೃಷ್ಣನ ದರ್ಶನವು ದೈವಿಕ ಕೃಪೆಯ ಲಾಭವನ್ನು ಸೂಚಿಸುತ್ತದೆ. ನೀವು ಜೀವನದಲ್ಲಿ ಶ್ರೇಷ್ಠ ಮಾರ್ಗವನ್ನು ಅನುಸರಿಸುತ್ತಿರುವಿರಿ ಎಂಬ ಸೂಚನೆಯಾಗಿದೆ. ಶ್ರೀಕೃಷ್ಣನು ಪರಮಾತ್ಮನ ಸ್ವರೂಪ. ಕನಸಿನಲ್ಲಿ ಅವನನ್ನು ನೋಡುವುದು ಭಕ್ತಿಯ ಬೆಳವಣಿಗೆ ಅಥವಾ ಮುಕ್ತಿಯ ಮಾರ್ಗದರ್ಶನವನ್ನು ಕಾಣುವ ಸೂಚನೆಯಾಗಬಹುದು. ಸಂಕಟ ಪರಿಹಾರ. ನೀವು ಜೀವನದಲ್ಲಿ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸುತ್ತಿದ್ದರೆ ಶ್ರೀಕೃಷ್ಣನ ದರ್ಶನವು ಸಮಸ್ಯೆಗಳ ಪರಿಹಾರವಾಗುವ ಸೂಚನೆಯಾಗಬಹುದು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಎಂಬ ಭಗವಾನ್ ಕೃಷ್ಣನ ಉಪದೇಶದ ಪ್ರಕಾರ ನೀವು ಶರಣಾಗತಿಯನ್ನು ಸ್ವೀಕರಿಸಿದರೆ ಎಲ್ಲಾ ಸಂಕಟಗಳಿಗೂ ಪರಿಹಾರ ದೊರಕಬಹುದು. ಧಾರ್ಮಿಕ ಕರ್ತವ್ಯ ಮತ್ತು ಪ್ರೇರಣೆ. ಕನಸಿನಲ್ಲಿ ಶ್ರೀಕೃಷ್ಣನನ್ನು ನೋಡುವುದು ಜೀವನದಲ್ಲಿ ಧರ್ಮದ ಮಾರ್ಗವನ್ನು ಅನುಸರಿಸುವ ಒಂದು ಸಂಕೇತವೂ ಆಗಿರಬಹುದು. ನೀವು ನಿಮ್ಮ ಕರ್ತವ್ಯ ಮತ್ತು ನೈತಿಕ ಮೌಲ್ಯಗಳನ್ನು ಅನುಸರಿಸಲು ಪ್ರೇರೇಪಿತವಾಗಬಹುದು. ಸಂತೋಷ ಮತ್ತು ಶಾಂತಿ. ಶ್ರೀಕೃಷ್ಣನು ಆನಂದದ ಸ್ವರೂಪ. ಕನಸಿನಲ್ಲಿ ಅವರನ್ನು ನೋಡುವುದು ಮನಸ್ಸಿಗೆ ಆನಂದ ಮತ್ತು ಶಾಂತಿ ತರಬಹುದು. ಕನಸಿನಲ್ಲಿ ಶ್ರೀಕೃಷ್ಣನನ್ನು ನೋಡುವುದನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ವಿಶ್ಲೇಷಿಸಿದರೆ ಇದು ನಮ್ಮ ಅಜಾಗರೂಕ ಮನಸ್ಸಿನ ಸಬ್ ಕಾನ್ಶಿಯಸ್ ಮೈಂಡ್ ಕ್ರಿಯೆಯಾಗಿ ಪರಿಗಣಿಸಬಹುದು. ಕನಸುಗಳು ನಮ್ಮ ದಿನನಿತ್ಯದ ಅನುಭವಗಳು, ಭಾವನೆಗಳು ಮತ್ತು ಆಳವಾದ ಚಿಂತನೆಗಳಿಂದ ಉಂಟಾಗುತ್ತವೆ. ಶ್ರೀಕೃಷ್ಣನನ್ನು ಕಾಣುವ ವೈಜ್ಞಾನಿಕ ಅರ್ಥ ಮನಸ್ಸಿನ ಭಕ್ತಿ ಮತ್ತು ಆಸ್ಥ. ನೀವು ಶ್ರೀಕೃಷ್ಣನ ಭಕ್ತರಾಗಿದ್ದರೆ ಅಥವಾ ನೀವು ಅವನ ಕುರಿತಾಗಿ ಹೆಚ್ಚಿನ ಕಾಲ ಯೋಚಿಸಿದ್ದರೆ ಈ ಕನಸು ಅನಿವಾರ್ಯವಾಗಿ ನಿಮ್ಮ ಮನಸ್ಸಿನ ಪ್ರತಿಫಲನೆ ಆಗಿರಬಹುದು. ನಿಮ್ಮ ಅಜಾಗರೂಕ ಮನಸ್ಸು ಅಂದರೆ ಸಬ್ ಕಾನ್ಶಿಯಸ್ ಮೈಂಡ್ ನಮ್ಮ ನಂಬಿಕೆಗಳು ಮತ್ತು ಅನುಭವಗಳನ್ನು ಕನಸಿನ ರೂಪದಲ್ಲಿ ನಮ್ಮ ಮುಂದೆ ತರುತ್ತದೆ. ಆಧ್ಯಾತ್ಮಿಕ ಶಾಂತಿ ಮತ್ತು ಮನೋಸ್ಥಿತಿ. ಶ್ರೀಕೃಷ್ಣನು ಆನಂದ ಮತ್ತು ಶಾಂತಿಯ ಸಂಕೇತ.
ನೀವು ಅಚಾತುರ್ಯ ಅಥವಾ ಮಾನಸಿಕ ಒತ್ತಡವನ್ನು ಅನುಭವಿಸುತ್ತಿದ್ದರೆ ನಿಮ್ಮ ಮನಸ್ಸು ಸಮಾಧಾನವನ್ನು ಹುಡುಕಲು ಈ ರೀತಿಯ ಕನಸು ತರುತ್ತದೆ. ಸಂಕಟ ಪರಿಹಾರಕ್ಕೆ ಮನಸ್ಸಿನ ತಯಾರಿ. ಮಾನವನ ಮನಸ್ಸು ಸಂಕಟ ಮತ್ತು ಸಮಸ್ಯೆಗಳ ಸಮಯದಲ್ಲಿ ನಂಬಿಕೆಯ ಆಧಾರವನ್ನು ಹುಡುಕಲು ಪ್ರಯತ್ನಿಸುತ್ತದೆ. ನೀವು ಬಿಕ್ಕಟ್ಟಿನ ಸಂದರ್ಭದಲ್ಲಿದ್ದರೆ ಈ ಕನಸು ನಿಮ್ಮ ಮನಸ್ಸಿಗೆ ಧೈರ್ಯ ಮತ್ತು ಶಾಂತಿ ನೀಡಲು ಸಹಾಯ ಮಾಡಬಹುದು. ಮಾಹಿತಿ ಸಂಸ್ಕರಣೆ. ಯಾಕೋ ನಿಮಗೆ ಶ್ರೀಕೃಷ್ಣನ ಕನಸು ಬಂದಿರಬಹುದು ಎಂಬುದಕ್ಕೆ ಒಂದು ವೈಜ್ಞಾನಿಕ ಕಾರಣವೇನೆಂದರೆ, ನೀವು ಹಿಂದಿನ ದಿನಗಳಲ್ಲಿ ಕೃಷ್ಣನ ಕುರಿತಾದ ಕಥೆ, ಭಜನೆ, ಚಿತ್ರ ಅಥವಾ ಚರ್ಚೆಗಳನ್ನು ಅನುಭವಿಸಿರುವ ಸಾಧ್ಯತೆ ಇದೆ. ನಿಮ್ಮ ಮೆದುಳು ದಿನದ ಅನುಭವಗಳನ್ನು ಜೋಡಿಸಿ ಕನಸುಗಳಲ್ಲಿ ಪ್ರದರ್ಶಿಸುತ್ತದೆ. ಸಮಸ್ಯೆ ಪರಿಹಾರ. ಕೆಲವು ವೇಳೆ ಮೆದುಳು ನಮ್ಮ ಜೀವನದ ಸಮಸ್ಯೆಗಳಿಗೆ ಉಣಬಡಿಸುವ ರೀತಿಯಲ್ಲಿ ಕೆಲವು ಆಲೋಚನೆಗಳನ್ನು ಕನಸಿನಲ್ಲಿ ತರುತ್ತದೆ. ನೀವು ಏನು ಮಾಡಬಹುದು? ಶ್ರೀಕೃಷ್ಣನ ನಾಮಸ್ಮರಣೆ, ಪ್ರಾರ್ಥನೆ ಅಥವಾ ಭಜನೆ ಮಾಡಿ. ಭಗವದ್ಗೀತೆಯ ಪಾಠ ಓದಿ ಮತ್ತು ಅದರ ಸಂದೇಶವನ್ನು ಜೀವನದಲ್ಲಿ ಅನುಸರಿಸಿ. ಭಕ್ತಿ ಮತ್ತು ಸತ್ಕರ್ಮಗಳ ಮೂಲಕ ನಿಮ್ಮ ಜೀವನವನ್ನು ಪವಿತ್ರಗೊಳಿಸಿ. ಈ ಕನಸು ನಿಮ್ಮ ಜೀವನದಲ್ಲಿ ಶ್ರೇಯಸ್ಸು ತರಲಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.